ಎಲ್ಲ ರಾಜ ಸರ್ ಅವರು ಮತ್ತು ಆಲ್ರು ಜಯಸೂರ ಅವರು, ಈ ಬಡಾವಣೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಿವಾಸಿಗಳು ಎಲ್ಲರಿಗೂ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೇನೆ. ಯಾಕಂದರೆ ಬೆಳಗ್ಗೆಯಿಂದಲೂ ಪ್ರತಿಯೊಬ್ಬರು ಬಂದು ಸಹಕರಿಸಿ ಗಿಡಗಳೆಲ್ಲ ತಂದು ಅಲ್ಲೆಲ್ಲ ಇಟ್ಟು ಗುಂಡಿ ಹತ್ರ ತಂದು ಎಲ್ಲ ಮಾಡಿದ್ದೀರಾ. ಮತ್ತು ಈ ನೀವೆಲ್ಲ ಶ್ರಮಕ್ಕೆ ನಾವು ಈ ಕೃತಜ್ಞತೆಗಳನ್ನು ಸಲ್ಲಿಸ್ತಿದ್ದೇನೆ.
ಅಲ್ಲಿ ನೀವು ಆ ಎಲೆ ತೆಗಿಬೇಕು. ಮೇಲೆ ಕೆತ್ಕೊಳ್ಳಿ, ಮೇಲೆ ಕೆತ್ಕೊಳ್ಳಿ, ನಿಧಾನ ಕೆಳಗಡೆ ಹಂಗೆ ಎತ್ಬೇಡಿ.
ಸೈಡ್ ಬಂದ್ಬಿಡಿ, ಹಿಂದಕ್ಕೆ ಬನ್ನಿ.
ಈಗ ನಮ್ಮೆಲ್ಲರೂ ಉಸಿರಿಗೆ ಹಸಿರು ಬೇಕು.
ರಾಜ ಸರ್ಗೆ, ರಾಜ ಸರ್ಗೆ.
ಇಲ್ಲಿ ಎಲ್ಲ ಎಲ್ಲರ ಕೈಲಿ ತಗೊಳ್ಳಿ.
ಹಾಕು.
ತಗೊಂಡಿದ್ದೀರ ಎಲ್ಲರೂ? ಇದೊಂದು ಗಿಡ ಅಲ್ಲ, ಎಲ್ಲ ಗಿಡಕ್ಕೂ ಹಾಕ್ಬೇಕು, ಕಂಪ್ಲೀಟ್ ಮಾಡ್ಬೇಕು, ಆಯ್ತಾ? ಹಾ, ಕಂಪ್ಲೀಟ್ ಮಾಡಿದ್ರೆ ನಮ್ಮ ಊಟ ಕೊಡೋದು ಇವತ್ತು, ಆಯ್ತಾ? ಅವನ್ನೆಲ್ಲ ರೆಡಿ? 1, 2, ಬನ್ನಿ. ಇನ್ ನಂತರ ದಪ್ಪ ಇದ್ರೆ ಇನ್ನೇನು ಹೇಳ್ತಾ ಇದ್ದೀನಿ ನೀವು? ನಿನಗೆ ಜಾಗ ಇಲ್ಲ ಅಂದ್ರೆ ಹೆಂಗೆ? ಕುಡಿ, ನೀರು ಕುಡಿ, ಬಾ, ನೀರು ಹಾಕು, ಬಾ, ನೀರು ಬಾ. ನೀವು ಮೂರು ಸೇರಿ ಇಲ್ಲಿ ನೀರು ಹಾಕ್ಬೇಕು. ಈಗ ಇಟ್ಕೊಳ್ಳಿ, ಹಾಕ್ತೀರಾ? ರೆಡಿನಾ? 1, 2, 3. ಓ, ವೆರಿ ಗುಡ್. ಎಸ್, ಎಲ್ಲ ಗಿಡ ಹಾಕಿ. ಹಾಕಿ ಹಾಕಿ, ಪರವಾಗಿಲ್ಲ, ಏನಾಗಲ್ಲ, ಹಾಕಿ, ಅದು ಸರಿ ಹೋಗುತ್ತೆ. ಅಲ್ಲಿ ಇದು ಮಮ್ಟಿ ತಗೊಳ್ಳಿ.
ಕುತ್ಕೊಂಡ್ಮೇಲೆ ಎದ್ದೋಳ್ಬೇಡ.
ನೀರು ತಗೊಳ್ಳಿ, ಸ್ವಲ್ಪ ನೀರು ತಗೊಳ್ಳಿ. ಬನ್ನಿ, ಇಲ್ಲಿ ಇನ್ನ ಹಾಕ್ಬೇಕು.
ಮೊಬೈಲ್ ತಗೋಣ ಇಂದ.
ಓಕೆನಾ? ಒಂದ್ ದಿವಸ ಏನು ಪರಿಸರದ ಕಾಳಜಿ ಅಂಗವಾಗಿ ಜನಾದರ್ ಶುಭ ಲೇಔಟ್ ಅತ್ತಿಬೆಲೆ ಬಳಿ ಇರ್ತಕ್ಕಂಥ ಇಲ್ಲಿನ ನಿವಾಸಿಗಳೆಲ್ಲರೂ ನಮ್ಮ ಜೊತೆಯಲ್ಲಿದ್ದಾರೆ. ಮತ್ತೆ ಇನ್ನೊಂದಷ್ಟು ಜನ ಓಫಾಮ್ ಕಡೆಯಿಂದ ಈ ಕಡೆಯಿಂದೆಲ್ಲ ಬಂದಿದ್ದಾರೆ, ಬನಘಟ್ಟ ರಸ್ತೆಯಿಂದ ಮತ್ತೆ ವಿವೇಕಾನಂದ ಟ್ರಸ್ಟಿಂದ ಅವರಿಂದ ಜನ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಈ ರಾಜ ಲಾಂಛನ ಸಂಸ್ಥೆ ನಾಯಕತ್ವವನ್ನು ವಹಿಸಿಕೊಂಡು ನಮ್ಮ ಚಂದಾಪುರ ಘಟಕ ವಸಂತ ಅವರ ಅಧ್ಯಕ್ಷತೆಯಲ್ಲಿ ಅವರ ಎಲ್ಲ ತಂಡ ಮತ್ತು ಶೇಖರ್, ಓಂಕಾರಪ್ಪ ಎಲ್ಲರೂ ಇದ್ದಾರೆ, ಎಲ್ಲ ಸದಸ್ಯರು ಇದ್ದಾರೆ. ಇವರೆಲ್ಲರೂ ಸೇರಿ ಗಿಡಗಳನ್ನ ನೆಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆದರೆ ಅದು ಇವತ್ತಿಗೆ ಮಾತ್ರ ಮುಗಿಯಲ್ಲ. ಇವತ್ತಿಗೆ ಸುಮಾರು 70 ಗಿಡಗಳನ್ನ ಇಲ್ಲಿ ನೆಟ್ಟು ಆ ಗಿಡಗಳನ್ನ ಉಸ್ತುವಾರಿಗೆ ನೋಡ್ಕೊಳ್ಳೋದಕ್ಕೆ ಈ ಜನಾದರ ಲೇಔಟಿನ ನಿವಾಸಿಗಳು ಒಪ್ಕೊಂಡಿದ್ದಾರೆ. ಅದು ಬಹಳ ಮುಖ್ಯ. ಅವ್ರಿಗೆ ಒಂದು ಚಪ್ಪಾಳೆ ಕೊಡೋಣ. ಸೊ ಅವರು ಈ ಪ್ರತಿ ಗಿಡದ ಜವಾಬ್ದಾರಿ ತಗೊಂಡಿದ್ದಾರೆ. ಈ ಗಿಡ ಮರವಾಗಿ ಹೆಮ್ಮರವಾಗಿ ಬೆಳೆಯುವಂಥದ್ದು ನೋಡ್ಕೊಳ್ಳೋದು ಅವರ ಜವಾಬ್ದಾರಿ. ನಾವೇನಾದರೂ ಮುಂದಿನ ಪೀಳಿಗೆಗೆ ಕೊಡಬಹುದು ಅಂತಂದ್ರೆ ಇವಾಗಿನ ಪರಿಸ್ಥಿತಿನಲ್ಲಿ ಪ್ರತಿದಿನ ವೆಹಿಕಲಿಂದ ಪೊಲ್ಯೂಷನ್ ಇರೋ ಕಡೆ ಈ ಖಾಲಿ ಜಾಗ ಎಲ್ಲ ಮನೆಗಳು ಕಟ್ಬಿಡ್ತಾ ಇದ್ದೀವಿ, ರೋಡ್ಗಳೆಲ್ಲ ಇಕ್ಕಟ್ಟು ಆಗ್ತಾ ಇದೆ. ಅಟ್ಲೀಸ್ಟ್ ಮುಂದಿನ ಜನಾಂಗಕ್ಕೆ, ಮುಂದಿನ ಪೀಳಿಗೆಗೆ ಒಂದಷ್ಟು ಗಿಡಗಳನ್ನ ನೆಟ್ಟು ಅವರು ಒಳ್ಳೆ ಗಾಳಿ ಕುಡಿಯೋಂಗೆ ಆಗಲಿ. ಯಾಕಂದ್ರೆ ಇವತ್ತಿನ ದಿವಸ ದೆಹಲಿ ಪರಿಸ್ಥಿತಿ ನೋಡಿದ್ರೆ ಎಲ್ಲರಿಗೂ ಗಾಬರಿ ಆಗುತ್ತೆ. ಇಷ್ಟು ದೂರದಲ್ಲಿ ನೋಡಿದ್ರೆ ತೀರಾ ಹೊಗೆ ಹೊಗೆ ಥರ ಕಾಣುತ್ತೆ, ಹಂಗಿದೆ. ಅಲ್ಲಿಂದ ಇರ್ತಕ್ಕಂಥ ಜನಗಳಿಗೆ ಸಾಕಷ್ಟು ಕಾಯಿಲೆಗಳು ಬರ್ತಾ ಇದೆ, ಒಳ್ಳೆ ಆಮ್ಲಜನಕ ಸಿಗ್ತಾ ಇಲ್ಲ, ಇನ್ನು ಮೊದಲೇ ಒಳ್ಳೆ ಊಟ ಸಿಗ್ತಾ ಇಲ್ಲ, ಕುಡಿಯೋಕ್ಕೆ ಸರಿ ಒಂದು ಒಳ್ಳೆ ಗಾಳಿನೂ ಸಿಗ್ಲಿಲ್ಲ ಅಂದ್ರೆ ಪರಿಸ್ಥಿತಿ ಏನಾಗುತ್ತೆ? ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲ ಸಹೃದಯಗಳು ಇವತ್ತು ಒಂದಾಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಮತ್ತು ಹಾಗೆ ಇದೇ ಚಂದಾಪುರ ಘಟಕದ ಸಂಸ್ಥೆಯು ಮುಂದಿನ ದಿನಗಳಲ್ಲಿ ಇನ್ನೂ 100 ಗಿಡಗಳನ್ನ ನೆಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅಲ್ವಾ, ಇದೇ ತಿಂಗಳಲ್ಲಿ. ಸೊ ಇದು ಒಂದು ಸೂಕ್ತವಾದಂಥ ಕಾಲ ಗಿಡಗಳನ್ನ ನೆಡೋದಕ್ಕೆ. ನಂತರ ಜಿಗಣಿ ಘಟಕದ ಅಧ್ಯಕ್ಷರಾದಂಥ ಗಣೇಶ್ ಅವರು ಸಹ ಸಾಕಷ್ಟು ಗಿಡಗಳನ್ನ ನೆಡುವಂಥ ಒಂದು ತಯಾರಿನಲ್ಲಿದ್ದಾರೆ. ಚಂದಾಪುರದ ಎಲ್ಲ ಘಟಕಗಳಿಂದ ಕನಿಷ್ಠ ಈ ವರ್ಷ ಒಂದು 500 ಗಿಡ ಕನಿಷ್ಠ ಅದು ಅಷ್ಟಾದ್ರೂ ಗಿಡಗಳನ್ನ ನೆಡುವಂಥ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಸೊ ಎಲ್ಲ ತಂಡದ ಸದಸ್ಯರಿಗೆ, ಅಧ್ಯಕ್ಷರುಗಳಿಗೆ ಒಳ್ಳೇದಾಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ಶುಭ ಅಪಾರ್ಟ್ಮೆಂಟ್ಸ್ನ ಉಸ್ತುವಾರಿ ಏನು ಪ್ರೆಸಿಡೆಂಟಾಗಿ ಜನ ನನ್ನ ನಂಬಿ ಒಂದು ಪೋಸ್ಟನ್ನು ನನಗೆ ಒಂದು ತಿಂಗಳು ಮುಂಚೆ ಕೊಟ್ಟರು. ಒಬ್ಬ ಕನ್ನಡಿಗನಿಗೆ ಕನ್ನಡತನವನ್ನು, ಕನ್ನಡಿಗರ ಸ್ವಾಭಿಮಾನವನ್ನು, ನಮ್ಮ ಅಪ್ಪು ಬಾಸ್ ಬಿಟ್ಟೋಗಿರುವಂಥ ವ್ಯಕ್ತಿತ್ವವನ್ನು ನಾವು ಮುಂದಿನ ಪೀಳಿಗೆಗೆ ತಿಳಿಸೋಕ್ಕೆ ನಮ್ಮೆಲ್ಲ ಶುಭ ಅಪಾರ್ಟ್ಮೆಂಟ್ಸ್ ಅಭಿಮಾನಿಗಳು ಹಾಗೆ ಎಲ್ಲ ನಿವಾಸಿಗಳು, ಓನರ್ಸ್ಗಳು ನನ್ನ ನಂಬಿ ವೋಟ್ ಮಾಡುವ ಮುಖಾಂತರ ವೆಂಕಟೇಶ್ ಅಣ್ಣವರು ಮುಂದಿನ ದಿನಗಳಲ್ಲಿ ಅಪಾರ್ಟ್ಮೆಂಟ್ಸನ್ನು ಒಂದು ಅಭಿವೃದ್ಧಿಗೊಳಿಸ್ತಾರೆ ಅನ್ನೋ ಒಂದು ವಿಶ್ವಾಸ ಇಟ್ಟು ನನಗೆಲ್ಲರೂ ವೋಟ್ ಮಾಡಿದಂಥ ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಹಾಗೆ ಇವತ್ತು ಗಿಡ ನೆಡುವಂಥ ಕಾರ್ಯಕ್ರಮಕ್ಕೆ ನಮ್ಮ ರಾಜೇಶ್ ಸರ್ ಅವರ ನೇತೃತ್ವದಲ್ಲಿ ಹಾಗೆ ರಾಜ ಲಾಂಛನ ಸಂಸ್ಥೆಯಿಂದ ಅವರು ಫಸ್ಟ್ ಒಂದು ನನಗೆ ಕರೆ ಮಾಡಿದರು, ವೆಂಕಟೇಶ್ ಅವರೇ, ನೀವೇನು ಅಪ್ಪು ಬಾಸ್ ಪುತ್ಥಳಿ ಮಾಡಿದ್ದೀರಾ, ಆ ಜಾಗದಲ್ಲಿ ಗಿಡಗಳು ಹಾಕ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ನಿಮ್ಮ ಅನಿಸಿಕೆ ಏನು ಅಂತ ಕೇಳಿದಾಗ ನಾನು ಅವ್ರಿಗೆ ಒಂದೇ ಮಾತು ಹೇಳಿದ್ದು, ರಾಜೇಶ್ ಸರ್ ರಾಜ ಲಾಂಛನ ಸಂಸ್ಥೆಗೆ ಅದರಂಥ ಪುಣ್ಯ ಬೇರೆ ಇನ್ಯಾವುದೂ ಇಲ್ಲ. ಖಂಡಿತವಾಗಲೂ ನಾವು ಕೂಡ ಇದಕ್ಕೆ ಬೆಂಬಲವಾಗಿ ನಿಂತ್ಕೊಂಡು ಇದನ್ನು ಗಿಡ ನೆಡುವಂಥ ಕಾರ್ಯಕ್ರಮಕ್ಕೆ ನಾವು ಪಾಲ್ಗೊಳ್ತೀವಿ ಅಂತೇಳಿ ಒಂದು ಇವತ್ತು ಕಾರ್ಯಕ್ರಮವನ್ನು ರಾಜೇಶ್ ಸರ್ ಬಂದು ಅದ್ಧೂರಿಯಾಗಿ ನೆರವೇರಿಸ್ಕೊಟ್ಟೋಗಿದ್ದಾರೆ. ಈಗ ತಾನೇ ಗಿಡಗಳನ್ನ ಹಾಕುವ ಮುಖಾಂತರ ಆ ಒಂದು ಒಳ್ಳೆಯ ಸಂದೇಶವನ್ನು ಮುಂದಿನ ಪೀಳಿಗೆಗಳಿಗೆ ರಾಜೇಶ್ ಸರ್ ಕೊಟ್ಟಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ರಾಜ ಲಾಂಛನ ಸಂಸ್ಥೆ ಚಂದಾಪುರ ಘಟಕದಿಂದ ಒಂದು 70 ಗಿಡ ನೆಡೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಈ 5ಕ್ಕೆ ಪರಿಸರ ದಿನಾಚರಣೆಯಿಂದ ಅದರ ಮುಂಚಿತವಾಗಿಯೇ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ರು. ಅದಕ್ಕೆ ನಮ್ಮ ಸ್ವಾಮಿ ವಿವೇಕಾನಂದ ಶ್ರಮಜೀವಿ ಸಂಘದ ಸದಸ್ಯರನ್ನು ಕರೆದಿದ್ರು. ನಾವು ಕೂಡ ಈ ರಾಜ ಲಾಂಛನ ಸಂಸ್ಥೆ ಕಡೆಯಿಂದ ಕೈಗುಜ್ಜೋಡಿಸಿ ಈ ಗಿಡ ನೆಡೋ ಕಾರ್ಯಕ್ರಮವನ್ನು ನಮ್ಮ DYSP Rajesh sir ಅವರ ನೇತೃತ್ವದಲ್ಲಿ ನಾವು ಕೂಡ ಒಂದು ಸಹಕಾರ ಕೊಟ್ಟಿದ್ದೀವಿ. ನಮ್ಮನ್ನು ರಾಜ ಲಾಂಛನ ಸಂಸ್ಥೆಯವರು ಕರೆದಿದ್ದಕ್ಕೆ ನಮಗೆ ಅವರಿಗೂ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.
ಇಲ್ಲ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯಸೂರ್ಯ ಅಂತ ಹೇಳಿ. ರಾಜ ಲಾಂಛನ ಸಂಸ್ಥೆಯವರು ನನ್ನ ಇಲ್ಲಿ ಕರೆದು ಈ ಒಂದು ಇವೆಂಟ್ಗೆ ನಾನು ಭಾಗಿ ಮಾಡ್ಕೊಂಡಿದ್ದಕ್ಕೆ thank you so much ಮೊದಲನೇದಾಗಿ. ಸೊ ಇಲ್ಲಿ ನಡ್ತಕ್ಕಂಥ ಗಿಡಗಳು ನಾಳೆ ಒಂದಿನ ಮರವಾಗಿ ಬೆಳೀಲಿ, ಅದೇ ರೀತಿ ಈ ಸಂಸ್ಥೆ ಕೂಡ ಒಂದು ಹೆಮ್ಮರವಾಗಿ ಬೆಳೀಲಿ ಅನ್ನೋದು ನನ್ನ ಆಸೆ. ಆ್ಯಂಡ್ ಸಾಕಷ್ಟು ಕಡೆ ನಾವು ಗಮನಿಸಿದಂಗೆ ನನಗೆ ತುಂಬ ದಿನಗಳಿಂದ ಒಂದು ಆಸೆ ಇತ್ತು. ಏನಂತ ಹೇಳಿದ್ರೆ, ನಮ್ಮ ಶಾಲೆಗಳಲ್ಲಿ ಬರೀ ಪುಸ್ತಕಗಳಲ್ಲಿ ಏನಿದೆ ಅದನ್ನು ಮಾತ್ರ ಹೇಳ್ಕೊಡ್ತಾ ಇರ್ತೀವಿ ಹೊರತು ನಮ್ಮ ಸರೌಂಡಿಂಗಲ್ಲಿ ಆ ಊರುಗಳಲ್ಲಿ ಯಾವ್ಯಾವ ಥರ ಮರಗಳಿದೆ, ಯಾವ್ಯಾವ ಥರ ಮರಗಳನ್ನ ನಾವು ಬೆಳೆಸಿದ್ರೆ ಯಾವ್ಯಾವ ಥರ ಉಪಯೋಗಗಳಾಗತ್ತೆ, ಆ್ಯಂಡ್ ಯಾವ ಥರ ಮರ ಬೆಳೆಸ್ಬೇಕು, ಆ್ಯಂಡ್ ಅದನ್ನು ಹೆಂಗೆ ಬೆಳೆಸ್ಬೇಕು, ಅದರಿಂದ ಏನು ಉಪಯೋಗಗಳಿದೆ, ಇದನ್ನೆಲ್ಲ ಎಲ್ಲೂ ಕಲಿಸ್ಕೊಡೋದಿಲ್ಲ. ಆ್ಯಂಡ್ ಅದನ್ನೆಲ್ಲ ಕಲಿಸ್ಕೊಡ್ಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಆ್ಯಂಡ್ ಅದೊಂದು ಆಸೆ ಅಂತ ಹೇಳ್ಬೋದು. ಯಾಕಂದರೆ ನಾವು ಪರಿಸರ ಸಂರಕ್ಷಣೆ ಬಗ್ಗೆ ಮಾತಾಡಿದಾಗ ಕೂಡ ಮರಗಳು ತುಂಬ ಪ್ರಾಮುಖ್ಯತೆ ತಗೊಳುತ್ತೆ ಅಲ್ಲಿ. ಈ ನಾವು ಮರಗಳಿದ್ರೇ ಒಂದಷ್ಟು ಜೀವಿಗಳಿರೋದಕ್ಕೆ ಸಾಧ್ಯ. ಆ್ಯಂಡ್ ಪ್ರಕೃತಿಯಲ್ಲಿ ಜೀವಿಗಳು ಒಂದು ಭಾಗ, ನಾವು ಹಾಗೆ ಒಂದು ಜೀವಿ ಅಷ್ಟೇ. ಸೊ ಅದನ್ನೆಲ್ಲ ನಾವು ಪ್ರೊಟೆಕ್ಟ್ ಮಾಡ್ತಾ ಹೋದಾಗ ಒಂದು ಲೈಫ್ ಸರ್ಕಲ್ ಥರ ಬರುತ್ತೆ. ಆ್ಯಂಡ್ ಹೆಂಗಂತ ಹೇಳ್ತಾರೆ, ಒಬ್ಬ ಮನುಷ್ಯ ತನ್ನ ಜೀವನ ಚೆನ್ನಾಗಿ ನಡೆಸ್ಬೇಕಂದ್ರೆ ನಾನೊಬ್ಬನೇ ಸಾಕು, ನಾನೊಬ್ಬನೇ ಬದುಕ್ಬಿಡ್ತೀನಿ ಅನ್ನೋದು ಅಲ್ಲ ಅದು. ಯಾಕಂದರೆ ಅದೇನಾಗತ್ತೆ, ನಮ್ಮ ಅಕ್ಕಪಕ್ಕ ಇರೋ ಒಂದಷ್ಟು ಸಮಾಜ ಹೆಂಗಿರುತ್ತೋ ನಾವು ಆ ಥರ ವ್ಯಕ್ತಿತ್ವ ತಗೋತೀವಿ. ಆ್ಯಂಡ್ ನಿಮ್ಮ ಅಕ್ಕಪಕ್ಕ ಪರಿಸರಗಳು ಚೆನ್ನಾಗಿದ್ದಾಗ ಆ್ಯಂಡ್ ನೀವು ಒಳ್ಳೆ ಒಂದು ಗಾಳಿ ಕುಡಿತಿದ್ದಾಗ ನಿಮ್ಮ ಮನಸ್ಥಿತಿ ಬೇರೆ ಥರ ಇರುತ್ತೆ. ಆ್ಯಂಡ್ ನಾವು ಬದುಕಬೇಕು, ನಾನು ಒಬ್ಬನೇ ಬದುಕಬೇಕು ಅನ್ನೋದಿದೆಯಲ್ಲ, ಅದು ತುಂಬ ಒಂದು ಕೆಟ್ಟ ರೀತಿ ಅಲ್ಲಿ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಹೋಗ್ತಿದ್ದೀವಿ ಅಂತ ನನಗನ್ಸುತ್ತೆ. ಅಂದರೆ ಸಮಾಜ ಆ ರೀತಿಯಲ್ಲಿ ಹೋಗ್ತಿದೆ. ಡೆವಲಪ್ಮೆಂಟ್ ಮಾಡಲಿ, ಬೇಡ ಅಂತ ಹೇಳಲ್ಲ, ಆದರೆ ಈಕ್ವಲಿ ಪರಿಸರನ ಎಲ್ಲ ಸ್ವಲ್ಪ ರಕ್ಷಣೆ ಮಾಡಲಿ. ಆ್ಯಂಡ್ ಒಂದಷ್ಟು ಎಷ್ಟು ನೀವು ಡೆವಲಪ್ಮೆಂಟ್ ಮಾಡ್ತೀರಾ ಅಷ್ಟೇ ಈಕ್ವಲಾಗಿ ಒಂದಷ್ಟು ಮರಗಳನ್ನ ಬೆಳೆಸಿ. ಆ್ಯಂಡ್ ಆಲ್ರೆಡಿ ಇರೋ ಮರಗಳನ್ನ ಕಟ್ ಮಾಡಿ ಏನು ಮಾಡೋಕ್ಕೆ ಹೋಗ್ಬೇಡಿ. ಸಾಕಷ್ಟು ಜಾಗಗಳಲ್ಲಿ ಮರಗಳಿಲ್ಲ ಆಲ್ರೆಡಿ, ಅಲ್ಲಿ ನೀವೇನಾದರೂ ಮಾಡ್ಬೋದಲ್ಲ ಅಂತ ಒಂದು ಸಣ್ಣ ಬಯಕೆ ಅಷ್ಟೇ. ಬಟ್ ಇವತ್ತಿನ ಇಲ್ಲೆಲ್ಲ ಒಂದಷ್ಟು ಜನ ಸೇರಿದ್ದಾರೆ ಆ್ಯಂಡ್ ಒಂದು ಜನ ಸೇರಿಸಿದ್ದಾರೆ. ಸೊ ರಾಜ ಲಾಂಛನ ಸಂಸ್ಥೆಗೆ ಆ್ಯಂಡ್ ಆಲ್ಸೋ ಇಲ್ಲಿ ಸೇರಿರಕ್ಕಂಥ ಇಲ್ಲಿ ಎಷ್ಟು ತುಂಬ ಜನ ಸೇರಿದ್ದಾರೆ. ಸೊ ಯಾರ್ಯಾರು ಇಲ್ಲಿ ಬಂದು ಸೇರಿದಾರೋ ಈ ಒಂದು ಇವೆಂಟ್ಗೆ ಎಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟ.
ನನ್ನ ಹೆಸರು ಸೂರ್ಯ ಬಜರಂಗಿ ಅಂತ, ಅಶ್ವಮೇಧ ಚಾಲಕರ ಸೇನೆ ಅಧ್ಯಕ್ಷರು ಹಾಗೂ ಸಂಸ್ಥಾಪಕರು. ಏನು ನಿನ್ನೆ ಒಂದು ಬೆಳ್ಳಂಡೂರು ಭಾಗದಲ್ಲಿ ಒಬ್ಬ ಆಟೋ ಚಾಲಕನ ಮೇಲೆ ಒಂದು ಕಿಡಿಗೇಡಿ ಅವಿವೇಕಿ, ಅಂದರೆ ನಾವು ಮಹಿಳೆಯರಿಗೆ ತುಂಬ ಬೆಲೆ ಕೊಡ್ತೀವಿ, ಆದರೆ ಮಹಿಳೆಯರೆಲ್ಲ ಹದ್ದು ಮೀರ್ತಾ ಇದ್ದಾರೆ ಅಂತ ಈ ಮುಖಾಂತರ ಹೇಳ್ತೀನಿ. ಆ ವಿಚಾರವಾಗಿ ಅವಳು ಚಪ್ಪಲಿ ತಗೊಂಡು ಒಬ್ಬ ಚಾಲಕನಿಗೆ ಹೊಡಿತಾಳೆ ಅಂದರೆ ನಮ್ಮ ಕರ್ನಾಟಕ ರಾಜ್ಯ ಎತ್ತ ಹೋಗ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ. ಬಾಯಿ ಬಡ್ಕೊಳೋ ಸರ್ಕಾರಗಳು ಎಲ್ಲಿದೆ ಅನ್ನೋದು ಗೊತ್ತಿಲ್ಲ. ಇವತ್ತು ಸರ್ಕಾರದ ಏನು 60% ಕನ್ನಡ ಹಾಕಬೇಕು ಅಂತ ಹೇಳ್ತಾರಲ್ಲ, 60% ಅಲ್ಲ 90% ಕರ್ನಾಟಕದಲ್ಲಿ ಕನ್ನಡ ಇರಬೇಕು. ಅದೇ ರೀತಿ ಇಂಥ ಹಲಾಲ್ ಟೋಪಿಗಳಿಗೆ ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಹೊರಗಡೆ ಬಂದಿರತಕ್ಕಂಥ ಸೌಕರ್ಯಗಳನ್ನ ಆಗಿರ್ಬೋದು, ನಿಮ್ಮ ಓಟ್ಗೋಸ್ಕರ ಇಂಥ ಕಿಡಿಗೇಡಿಗಳನ್ನ ಅಪಾರ್ಟ್ಮೆಂಟ್ಗಳಲ್ಲಿ ನೀವು ಇರಿಸಿ ಅಂಥವ್ರಿಗೆ ಓಟ್ಗಳನ್ನ ಮಾರಾಟ ಮಾಡ್ತಾ ಇರ್ತಕ್ಕಂಥ ಸರ್ಕಾರದ ವಿರುದ್ಧನೂ ನಾವು ಒಂದು ರೋಷಾವೇಶದಲ್ಲಿ ಮಾತಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸರ್ಕಾರ ಮಲಗಿದೆ ಎದ್ದಿದೆ ಗೊತ್ತಿಲ್ಲ. ಯಾವುದೇ ಕಾರಣಕ್ಕೂ ಸರ್ಕಾರಗಳು ಎಚ್ಚೆತ್ಕೊಂಡು ಕನ್ನಡಿಗರಿಗೆ ಬೆಲೆ ಕೊಡಿ ಮೊದಲು. ಕರ್ನಾಟಕದಲ್ಲಿ ಮೊನ್ನೆ ನೋಡಿದ್ರೆ ಒಂದು ಲೇಡಿ, ಬ್ಯಾಂಕಲ್ಲಿ ಇರ್ತಕ್ಕಂಥ ಲೇಡಿ ಕನ್ನಡದ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾಳೆ. ಅದೇ ರೀತಿ ಇವಳು ಚಪ್ಪಲಿ ತಗೊಂಡು ಹೊಡಿತಾರೆ ಅಂದರೆ ಎಲ್ಲಿ ಹೋಗ್ತಾ ಇದೆ ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರಗಳು ಎಲ್ಲಿ ಹೋಗ್ತಾ ಇದೆ ಗೊತ್ತಾಗ್ತಿಲ್ಲ. ಆ ಕಿಡಿಗೇಡಿಗೆ ನಮ್ಮ ಕರ್ನಾಟಕದಿಂದ, ಈ ರಾಜ್ಯದಿಂದ ಬಹಿಷ್ಕಾರ ಆಗ್ತಾ ಇದೀವಿ. ಎಲ್ಲ ಚಾಲಕರು ಒಟ್ಟಾಗಿ ನಿಂತ್ಕೊಳ್ಳಿ, ಇದ್ರ ಬಗ್ಗೆ ವಿರೋಧ ಮಾಡಿ. ನಾನು ಆ ಸಂಘಟನೆ ಈ ಸಂಘಟನೆಯನ್ನ ಬಿಟ್ಬಿಟ್ಟು ನಾವೆಲ್ಲ ಚಾಲಕರು ಒಂದೇ ತಾಯಿಯ ಮಕ್ಕಳನ್ನ ಕಲ್ತ್ಕೊಂಡು ಇಂಥ ಕಿಡಿಗೇಡಿಗಳಿಗೆ ಯಾರಿಗೂ ಆಗ್ಬಾರ್ದು. ಎಲ್ಲೋ ಬೋರ್ಡ್ ಕಂಡ್ರೆ ಇವತ್ತು ವಿರೋಧ ಮಾಡ್ತಾರೆ. ಒಬ್ಬ ಯಾರು ಒಬ್ಬ ದೊಡ್ಡ ಮನುಷ್ಯ ಬಂದು ನಿಂತ್ಕೊಂಡು ಎಲ್ಲೋ ಬೋಲ್ಡರ್ನ ಆಟೋದನ್ನ ಕೇವಲವಾಗಿ ನೋಡ್ತಾ ಇದ್ದಾರೆ. ಇದು ಖಂಡಿತ ಜಾಸ್ತಿ ದಿನ ನಡೆಯಲ್ಲ. ನಮ್ಮಂಥ ಚಾಲಕರು, ನಮ್ಮಂಥ ಅಧ್ಯಕ್ಷರುಗಳು ಒಟ್ಟಾಗಿ ನಿಂತ್ಕೊಂಡು ನಿಮ್ಮ ಸೊಲ್ಲುಗಳನ್ನ ಅಡಗಿಸಿ ನಿಮ್ಮನ್ನೆಲ್ಲ ಗಂಟು ಮೂಟೆಯಿಂದ ಕಟ್ಟಿ ಬೆಂಗಳೂರು ರಾಜ್ಯದಿಂದ ಆಗಲಿ, ನಮ್ಮ ರಾಜ್ಯದಿಂದ ಆಗಲಿ, ನಮ್ಮ ಬೆಂಗಳೂರಿಂದ ಆಗಲಿ ಹೊರಗಡೆ ಓಡಿಸೋ ಕೆಲಸನ ಎಲ್ಲ ಚಾಲಕರು ಮಾಡ್ತೀವಿ ಅಂತ ಈ ಮುಖಾಂತರ ಹೇಳ್ತೀವಿ. ಅದೇ.
ನಮಸ್ಕಾರ. ರಾಜ ಲಾಂಛನ ಸಂಸ್ಥೆಯ ಚಂದಾಪುರ ಘಟಕದಿಂದ ಇವತ್ತು ಈ ಜನಾದರ್ ಅಪಾರ್ಟ್ಮೆಂಟ್ ಆವರಣದಲ್ಲಿ ಇವತ್ತು ಗಿಡ ನೆಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇಲ್ಲಿ ಸುಮಾರು ಇವತ್ತು 70ರಿಂದ 80 ಗಿಡಗಳನ್ನ ಹಾಕಿದ್ವಿ. ಆ ಗಿಡಗಳನ್ನ ಬೆಳೆಸುವ ಜವಾಬ್ದಾರಿನೂ ಇಲ್ಲಿ ಅಸೋಸಿಯೇಷನ್ ಕೂಡ ತಗೊಂಡಿದೆ. ಈ ಸಲ ನಮ್ಮ ಒಂದು ಘಟಕದ ವತಿಯಿಂದ 500ರಿಂದ 600 ಗಿಡವನ್ನು ಹಾಕಬೇಕು ಅಂತ ನಾವು ಒಂದು ಪ್ಲ್ಯಾನಿಂಗ್ ಇಟ್ಕೊಂಡಿದ್ದೀವಿ. ಒಂದೇನಂತಂದರೆ, ಮನೆಗೊಂದು ಮರ ಅನ್ನೋ ಥರ ಪ್ರತಿಯೊಬ್ಬರು ಕೂಡ ಒಂದು ಗಿಡನ ನೆಡಬೇಕು. ಮುಂದಿನ ಪೀಳಿಗೆಗೋಸ್ಕರ ಪರಿಸರನ ಕಾಪಾಡುವಂಥ ಅವಶ್ಯಕತೆ ತುಂಬ ಇದೆ. ಪ್ರತಿಯೊಬ್ಬರು ಪ್ರತಿಯೊಬ್ಬ ಗಿಡನ ನೆಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ.
ಚಂದಾಪುರ ಘಟಕ ರಾಜ ಲಾಂಛನ ಸಂಸ್ಥೆ ಕಡೆಯಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಜನಾರ್ದನ ಶುಭ ಅಪಾರ್ಟ್ಮೆಂಟಲ್ಲಿ ಸುಮಾರು 70 ಗಿಡಗಳನ್ನು ನಾವು ನೆಟ್ಟಿದ್ದೀವಿ. ಮತ್ತು ಈ ಗಿಡನ ಬೆಳವಣಿಗೆಯನ್ನು ಆ ಜನಾರ್ದನ ಶುಭ ಅಪಾರ್ಟ್ಮೆಂಟ್ ಅವರೇ ಬೆಳೆಸೋ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ನಾವು ಪ್ರತಿ ವರ್ಷ ಚಂದಾಪುರ ಘಟಕ ಹಾಗೂ ಎಲ್ಲ ಸುಮಾರು ರಾಜಲಾಂಛನ ಸಂಸ್ಥೆ ಕಡೆಯಿಂದ ಗಿಡ ನೆಡುವ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಚಂದಾಪುರ ಘಟಕ ಅದು ಎಲ್ಲರೂ ಸೇರಿ ಸುಮಾರು ಸಾವಿರಾರು ಗಿಡಗಳನ್ನು ನಾವು ನೆಟ್ಟಿದ್ದೀವಿ. ಕಾರಣ ಇವತ್ತು ಆಮ್ಲಜನಕದ ಕೊರತೆ ಭಾಳ ಕಮ್ಮಿ ಇದೆ. ಯಾಕಂದರೆ 21% ಮಾತ್ರ ನಮಗೆ ಒಳ್ಳೆಯ ಗಾಳಿ ಸಿಗ್ತಾ ಇದೆ. ಪ್ರತಿಯೊಬ್ಬರು ಗಿಡಗಳನ್ನು ನೆಡುವಂಥ ಒಂದು ಮನಸ್ಸನ್ನು ಎಲ್ಲರೂ ಮಾಡಬೇಕು. ಯಾಕಂದರೆ ಪ್ರತಿ ಮಕ್ಕಳಿಗೆ ನಾವು ಆಸ್ತಿ ಮಾಡ್ತಾ ಇದ್ದೀವಿ, ಆದರೆ ನಾವು ಬದುಕಬೇಕಾದ್ರೆ ಗಾಳಿ ನೀರು ಬೇಕು ಅಂತ ಯಾರೂ ತಿಳ್ಕೊತಾ ಇಲ್ಲ. ಅದೇ ರೀತಿ ಈ ಗಿಡಗಳು ನೆಡೋದ್ರಿಂದ ಒಂದು ಒಳ್ಳೆ ಗಾಳಿ ಸಿಗುತ್ತೆ ಅಂತ ನಾವು ಉದ್ದೇಶದಿಂದ ರಾಜಲಾಂಛನ ಸಂಸ್ಥೆ ಕಡೆಯಿಂದ ನಾವು ಗಿಡಗಳನ್ನು ಪ್ರತಿ ವರ್ಷ ಇಟ್ಕೊಂಡು ಬರ್ತಾನೆ.
ರಾಜ ಲಾಂಛನ ಚಂದಾಪುರ ಘಟಕದಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಅತ್ತಿಬೆಲೆ ಜನಾದರ ಅಪಾರ್ಟ್ಮೆಂಟ್ನಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಯಲ್ಲಿ ನಮ್ಮ ಈ ಅಪಾರ್ಟ್ಮೆಂಟಲ್ಲಿರುವಂಥ ಎಲ್ಲ ಸದಸ್ಯರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ಹಾಗಾಗಿ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸೋದಕ್ಕೆ ಎಲ್ಲ ಇಲ್ಲಿ ಆಗಮಿಸಿದಂಥ ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಸದಸ್ಯರಿಗೆ ಹಾಗೆ ಎಲ್ಲ ಜನಗಳಿಗೆ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳು. Thank you.
Sub apartment ಒಳಗಡೆ ಇವತ್ತು ಗಿಡ ನೆಡೋ ಕಾರ್ಯಕ್ರಮ ನಾವು ಇವತ್ತೇನು ಹಮ್ಮಿಕೊಂಡಿದ್ವಿ ರಾಜ ಲಾಂಛನ ಸಂಸ್ಥೆ ಚಂದಾಪುರ ಘಟಕದಿಂದ ಭಾಳ ಯಶಸ್ವಿಯಾಗಿ ಗಿಡ ನಡೀತಿದೆ. ಮತ್ತು ನಾವು ಇವತ್ತು ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಗಿಡಗಳು ಮೇನ್ ಇಂಪಾರ್ಟೆಂಟು. ನಮ್ಮ ಗಿಡಗಳು ಚೆನ್ನಾಗಿ ಬೆಳೆಸಿರೋ ನಮ್ಮ ಆರೋಗ್ಯ ಆಟೋಮೆಟಿಕ್ಕಾಗಿ ಚೆನ್ನಾಗಿರ್ತದೆ ಅಂತೇಳಿ ನಾನು ಇದು ಹೇಳೋದಕ್ಕೆ ಬಯಸ್ತೇನೆ. ಮತ್ತು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರೂ ಗಿಡಗಳು ನೆಟ್ಟು, ಒಂದೊಂದು ಗಿಡ ನೆಟ್ಟು ಬೆಳೆಸಿ ಈ ಪರಿಸರನ ಉಳಿಸ್ಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ ನಾವು ರಾಜ್ಯ ಲಾಂಛನ ಸಂಸ್ಥೆ ಕಡೆಯಿಂದ. ಧನ್ಯವಾದಗಳು.
ನಮಸ್ತೆ. ಇವತ್ತು ಏನೊಂದು ಪರಿಸರ ದಿನಾಚರಣೆಯ ಪ್ರಯುಕ್ತ ನಾವು ಮುಂಚಿತವಾಗಿ ಕೂಡ ಗಿಡ ನೆಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿದ್ದು ರಾಜ ಲಾಂಛನ ಸಂಸ್ಥೆ ಚಂದಾಪುರ ಘಟಕದಿಂದ. ಸಾಕಷ್ಟು ಜನ ಕೈ ಜೋಡಿಸಿದ್ದಾರೆ. ಹಾಗೆ ಇಲ್ಲಿ ಸುಭಾ ಅಪಾರ್ಟ್ಮೆಂಟ್ ಹತ್ರ ಬಂದು ಒಂದು ಜಾಗದ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ರು. ಹಾಗಾಗಿ ನಾವು ಇಲ್ಲಿ ಒಂದು ಗಿಡ ನೆಡುವ ಮುಖಾಂತರ ಈ ಒಂದು ಪರಿಸರವನ್ನು ಆಚರಣೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಕೈ ಜೋಡಿಸಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗಿಡವನ್ನು ನೆಟ್ಟಿ ಪರಿಸರವನ್ನು ಕಾಪಾಡಬೇಕಾಗಿದೆ. ಇವತ್ತಿನ ಪೀಳಿಗೆಗೆ ಸಾಕಷ್ಟು ಹೊಗೆ ಮಾಲಿನ್ಯಗಳು ಸಾಕಷ್ಟು ಆಗ್ತಾ ಇದೆ. ಹಾಗಾಗಿ ನಾವು ಗಿಡವನ್ನು ನೆಟ್ಟಾಗ ಮಾತ್ರ ನಾವು ಪರಿಸರ ಜೊತೆ ಬದುಕಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಅಲ್ಲ, ಈಗ.